ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಾಮೆಡ್ಕೆ ಕೌಶಲ್ಯ ವರ್ಧನೆ ಕೋರ್ಸ್ಗಳನ್ನು ಒದಗಿಸುವ ಮೂಲಕ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸಲು ಎಂಟು ಕಾಮೆಡ್ಕೆ ಕರೇರ್ಸ್ ಇನ್ನೋವೇಷನ್ ಹಬ್ಗಳನ್ನು ಪರಿಚಯಿಸಿತು. ಕಾಮೆಡ್ಕೆ ಈಗ ಕರ್ನಾಟಕದಾದ್ಯಂತ ಹತ್ತು ಇನ್ನೋವೇಷನ್ ಹಬ್ಗಳನ್ನು ಹೊಂದಿದೆ, ಅವುಗಳಲ್ಲಿ ನಾಲ್ಕು ಬೆಂಗಳೂರಿನಲ್ಲಿ ಮತ್ತು ಉಳಿದವು ಮೈಸೂರು, ಕಲಬುರಗಿ, ಮಂಗಳೂರು, ಬೆಳಗಾವಿ, ತುಮಕೂರು ಮತ್ತು ಹುಬ್ಬಳ್ಳಿಯಲ್ಲಿವೆ. ಈ ಕೇಂದ್ರಗಳು ತಲಾ ಐದು ಸಾವಿರ ಚದರ ಅಡಿಗಳಷ್ಟು ವಿಸ್ತಾರವಾಗಿದ್ದು, ಮರದ routing, rapid prototyping, laser cutting, ಮೂರು ಡಿ ಪ್ರಿಂಟರ್ಗಳು, ಎಆರ್ ವಿಆರ್ ತಂತ್ರಜ್ಞಾನ ಮತ್ತು ಹೆಚ್ಚಿನವುಗಳನ್ನು ಒಳಗೊಂಡಂತೆ ಅತ್ಯಾಧುನಿಕ ಉಪಕರಣಗಳನ್ನು ಹೊಂದಿವೆ. ಕಾಮೆಡ್ಕೆ ಕಾರ್ಯನಿರ್ವಾಹಕ ಕಾರ್ಯದರ್ಶಿ ಶ್ರೀ ಡಾಕ್ಟರ್ ಕುಮಾರ್ ರವರು ಮಾತನಾಡುತ್ತಾ, ಕಾಮೆಡ್ಕೆಯಲ್ಲಿ ವಿದ್ಯಾರ್ಥಿಯ ಅರ್ಹತೆ ಮತ್ತು ಯೋಗ್ಯತೆಯು ಅವರ ಶೈಕ್ಷಣಿಕ ಪ್ರಯಾಣಕ್ಕೆ ಏಕೈಕ ಮಾರ್ಗದರ್ಶಿ ಅಂಶಗಳಾಗಿವೆ ಎಂದು ನಾವು ದೃಢವಾಗಿ ನಂಬುತ್ತೇವೆ ಎಂದರು. ಇಆರ್ಎ ಫೌಂಡೇಶನ್ನ ಸಿಇಒ ಶ್ರೀ ಪಿ. ಮುರಳೀಧರ್ ರವರು ಮಾತನಾಡುತ್ತಾ, ಯುನಿ.ಗೇಜ್ ಮೂಲಕ ನ್ಯಾಯಸಮ್ಮತತೆ ಮತ್ತು ವಸ್ತುನಿಷ್ಠತೆಯ ಅತ್ಯುನ್ನತ ಮಾನದಂಡಗಳನ್ನು ಎತ್ತಿಹಿಡಿಯಲು ನಾವು ಬದ್ಧರಾಗಿದ್ದೇವೆ. ಇದು ಭಾರತದ ಭವಿಷ್ಯದ ಕಾರ್ಯಪಡೆಯ ಸಮಗ್ರ ಅಭಿವೃದ್ಧಿಯನ್ನು ಉತ್ತೇಜಿಸಲು ಸಮಗ್ರ ವೇದಿಕೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಮಹತ್ವದ ಉದ್ದೇಶಕ್ಕೆ ಕೊಡುಗೆ ನೀಡಲು ನಾವು ಹೆಮ್ಮೆಪಡುತ್ತೇವೆ ಎಂದರು.
ನಾನು ಡಾಕ್ಟರ್ ಕುಮಾರ್ ಅಂತ, ಕಾಮೆಡ್ಕೆ ಎಕ್ಸಿಕ್ಯೂಟಿವ್ ಸೆಕ್ರೆಟ್ರಿ. ಪ್ರತಿ ವರ್ಷ ನಮ್ಮ ನಾವು ನಮ್ಮ ಖಾಸಗಿ ಶಾಲೆಗಳಿಗೆ ಅಡ್ಮಿಷನ್ ಪರವಾಗಿ ಎಂಟ್ರೆನ್ಸ್ ಮೆರಿಟ್ ಡಿಟರ್ಮಿನೇಷನ್ ಪರೀಕ್ಷೆಯನ್ನು ಮಾಡ್ತಾಯಿದ್ವಿ. ಅದನ್ನು ಕಾಮೆಡ್ ಯು ಜಿ ಇ ಟಿ ಅಂತ ಕರೀತಾ ಇದ್ವಿ. ಈ ವರ್ಷದ ಪರೀಕ್ಷೆ ಮೇ ಹತ್ತನೇ ತಾರೀಕು ಶನಿವಾರ ದಿವಸ ಪರೀಕ್ಷೆ ದಿನಾಂಕ. ಅಪ್ಲಿಕೇಶನ್ ಆನ್ಲೈನು ಮೂರನೇ ತಾರೀಕು ಫೆಬ್ರವರಿಯಿಂದ ಶನಿವಾರ ಮಾರ್ಚ್ ಹದಿನೈದು ತನಕ ಆನ್ಲೈನ್ ಅಪ್ಲಿಕೇಶನ್ ಇದೆ. ಈ ಸಮಾಚಾರವನ್ನು ವಿದ್ಯಾರ್ಥಿಗಳಿಗೂ ಅವರ ಫ್ಯಾಮಿಲಿಯವ್ರಿಗೂ ತಿಳಿಸಿ ಆ ಆ್ಯಂಗ್ಸೈಟಿ ತೀರಿಸೋದಕ್ಕೆ ತಮಗೆಲ್ಲ ಇವತ್ತು ನಮ್ಮ ಒಟ್ಟಿಗೆ ಬರಬೇಕು ಅಂತ ವಿನಂತಿ ಮಾಡಿದ್ವಿ. ತಮ್ಮ ಬಂದಿದ್ದಕ್ಕೆ ಧನ್ಯವಾದಗಳು. ಪ್ರತಿ ವರ್ಷ ಇಪ್ಪತ್ತೊಂದು ವರ್ಷದಿಂದ ಕಾಮೆಡ್ ಕೆ ಈ ಪರೀಕ್ಷೆಯನ್ನು ಮೆಡಿಕಲ್, ಡೆಂಟಲ್, ಇಂಜಿನಿಯರಿಂಗ್ ಎಲ್ಲದಕ್ಕೂ ಮಾಡ್ತಾಯಿತ್ತು. ಯಾವಾಗ ನಮ್ಮ ದೇಶದಲ್ಲಿ ನೀಟ್ ಮೂಲಕನೇ ಮೆಡಿಕಲ್ ಆ್ಯಂಡ್ ಹೆಲ್ತ್ ಸೈನ್ಸ್ಗೆ ಮಾಡಬೇಕು ಅಂತ ಬಂದ ಮೇಲೆ ಕಾಮೆಡ್ ಈಗ ಬರೀ ಇಂಜಿನಿಯರಿಂಗ್ ಅಡ್ಮಿಷನ್ಗೆ ಮಾಡ್ತಾಯಿದೆ. ಈ ವರ್ಷ ನೂರ ಐವತ್ತಕ್ಕಿಂತ ಹೆಚ್ಚು ಇಂಜಿನಿಯರಿಂಗ್ ಕಾಲೇಜು ಕಾಮೆಡ್ ಮೂಲಕ ಅಡ್ಮಿಷನ್ಗಳನ್ನು ಮಾಡ್ಕೋತೀವಿ ಅಂತ ತೀರ್ಮಾನ ಕೊಟ್ಟಿದ್ದಾರೆ. ಇದಲ್ಲದೆ ನಮ್ಮ ಕರ್ನಾಟಕದಲ್ಲಿ ಈಗ ಇಪ್ಪತ್ತು ಪ್ರೈವೇಟ್ ಯೂನಿವರ್ಸಿಟಿಗಳು ಇದೆ. ಕಳೆದ ವರ್ಷ ತನಕ ಈ ಪ್ರೈವೇಟ್ ಯೂನಿವರ್ಸಿಟಿ ಅವರವರ ಅಡ್ಮಿಷನ್ಗೆ ಅವರವ್ರ ಪರೀಕ್ಷೆಯನ್ನು ಮಾಡ್ಕೋತಾ ಇದ್ದು, ಅದು ಇನ್ಮೇಲೆ ಮುನ್ ಮಾಡೋಕ್ಕೆ ಮುಂದೆ ಸಾಧ್ಯವಿಲ್ಲ. ಈ ವರ್ಷದಿಂದ ಈ ಇಪ್ಪತ್ತು ಪ್ರೈವೇಟ್ ಯೂನಿವರ್ಸಿಟಿ ಕೂಡ ಒಂದು ನಮ್ಮ ಸಿ ಇ ಟಿ ರ್ಯಾಂಕು ಇಲ್ಲ ಕಾಮೆಡ್ ರ್ಯಾಂಕು ಇಲ್ಲ ಜೆ ಇ, ಈ ಮೂರು ಮಾರ್ಗದಲ್ಲೇ ಮಾಡ್ಕೋಬೇಕು ಅಂತ ಸರ್ಕಾರ ಆದೇಶ ಕೊಟ್ಟು ಆರ್ಡರನ್ನು ಅದಕ್ಕೆ ತಕ್ಕದು ಇಶ್ಯೂ ಮಾಡಿದೆ. ಕಳೆದ ವರ್ಷ ನಾವು ಅಪ್ಲಿಕೇಶನ್ ಕರೆದಿದ್ದಲ್ಲಿ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಅಪ್ಲೈ ಮಾಡಿದರು. ಇದು ಹತ್ತಿರ ಹತ್ತಿರ ನಮ್ಮ ಕೋವಿಡ್ಗೆ ಮುಂಚೆ ಇರುವ ನಂಬರ್ ಹತ್ತಿರ ಬರ್ತಾ ಇದೆ. ಈ ವರ್ಷ ನಾವು ಇನ್ನೂ ಒಂದು ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಹೆಚ್ಚು ಅಪ್ಲೈ ಮಾಡಬಹುದು ಅಂತ ಒಂದು ಸಂದರ್ಭ ಇರೋ ಕಾರಣದಲ್ಲಿ ಹೆಚ್ಚು ಸೆಂಟರ್ಗಳನ್ನು, ಇನ್ನೂರಕ್ಕಿಂತ ಹೆಚ್ಚು ಸೆಂಟರ್ ಎಲ್ಲ ಕಡೆ ಏರ್ಪಾಡು ಮಾಡಿದ್ದೀವಿ. ಕರ್ನಾಟಕದಲ್ಲಿ ಇಪ್ಪತ್ತಾರು ಸಿಟೀಸ್ ಆ್ಯಂಡ್ ಟೌನಲ್ಲಿ ಸೆಂಟರ್ಸ್ ರೆಡಿ ಮಾಡಿದ್ದೀವಿ. ಸೊ ಕರ್ನಾಟಕದಕ್ಕೆ ಬಂದು ಯಾಕೆ ವಿದ್ಯಾರ್ಥಿಗಳು ಓದಬೇಕು ಅಂದರೆ, ಇಲ್ಲಿ ಇರೋ ಒಂದು ಸಂದರ್ಭ, ಅನುಭವ, ಇಂಡಸ್ಟ್ರಿಯಲ್ ಎಕ್ಸ್ಪೋಜರ್ ಬೇರೆ ಎಲ್ಲೂ ಅವರಿಗೆ ಸಿಕ್ಕೋ ಸಂದರ್ಭವೇ ಇಲ್ಲ. ಎಲ್ಲ ರೀತಿಯ ಇಂಡಸ್ಟ್ರಿಯು ನಮ್ಮ ಕರ್ನಾಟಕದಲ್ಲಿದೆ. H A L, Bharat electronics, ISRO ಎಲ್ಲ ಬ್ರ್ಯಾಂಚಸ್ಗಳು, software giant Infosys, Wipro, T C S ಎಲ್ಲರದು ದೊಡ್ಡ ದೊಡ್ಡ ಸೆಂಟರ್ಸ್ ಇಲ್ಲಿದೆ. ಕಾಲೇಜಲ್ಲಿ ಓದುವಾಗ ಜೊತೆಯಲ್ಲೇ ಅವರು ಇಂಡಸ್ಟ್ರಿಯಲ್ ಇಂಟರ್ನ್ಶಿಪ್ ಟ್ರೈನಿಂಗ್ ಪಡೆಯಬಹುದು. ಇದರಿಂದ ಇವರಿಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಹೆಚ್ಚಾಗತ್ತೆ. ಕ್ಯಾಂಪಸ್ ಪ್ಲೇಸ್ಮೆಂಟು ಸಂದರ್ಭನೂ ಕರ್ನಾಟಕದಲ್ಲಿ ಹೆಚ್ಚು. ಈ ಕಾರಣದಕ್ಕೆ ಇನ್ನೂ ಸ್ವಲ್ಪ ಸಂದರ್ಭ ನಮ್ಮ ವಿದ್ಯಾರ್ಥಿಗಳು ಇಲ್ಲಿ ಓದಿದ್ದವರಿಗೆ ಎಂಪ್ಲಾಯಬಿಲಿಟಿ ಹೆಚ್ಚಾಗಬೇಕು ಅಂತ ಕಾಮೆಡ್ಕೆ ಒಂದು ಎರಡು ವರ್ಷದಿಂದ ಒಂದು ಹತ್ತು innovation centre all over Karnataka ಸ್ಥಾಪನೆ ಮಾಡಿದೆ. ಈ ಇನೋವೇಷನ್ ಸೆಂಟರ್ಗಳಲ್ಲಿ ಈ ದಿನದ ಯಾವುದು ಇನ್ ಡಿಮ್ಯಾಂಡ್ ಕೋರ್ಸ್ಗಳಿದೆ, machine learning, artificial intelligence, robotics, cyber crime, internet of things, ಈ ಥರ ಒಂದು ಎಂಟು ಕೋರ್ಸನ್ನು ಐಡೆಂಟಿಫೈ ಮಾಡಿ ಈ ಪ್ರತಿಯೊಂದು ಕೋರ್ಸು ನಾಲ್ಕು ತಿಂಗಳು ಕಾಲೇಜ್ ಓದುವಾಗ ಜೊತೆಯಲ್ಲೇ ಇದು ಮಾಡೋ ರೀತಿ ಮಾಡಿ ಈ ಕೋರ್ಸ್ ಒಂದೊಂದಕ್ಕೆ ಸಾವಿರದ ಐನೂರು ರೂಪಾಯಿಗಳು ಮಾತ್ರ ನಾವು ಚಾರ್ಜ್ ಮಾಡ್ತಾಯಿದ್ದೀವಿ.
ಈಗ ಈ ಇಪ್ಪತ್ತೊಂದು ತಿಂಗಳಲ್ಲಿ ಈ ಹತ್ತು ಸೆಂಟ್ರಲ್ಲಿ ನಲವತ್ತು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಟ್ರೈನಿಂಗ್ ಪಡೆದು, ಕೆಲವರು ಈವನ್ ಪೇಟೆಂಟ್ಸ್ ಅಚೀವ್ ಮಾಡಿದ್ದಾರೆ. ಈ ಎನ್ಕರೇಜ್ಮೆಂಟ್ ಮೂಲಕ ನಾವು ಇನ್ನೂ ಮುಂದೆ ಸಂದರ್ಭ ಎಲ್ಲೆಲ್ಲಿ ಡಿಮ್ಯಾಂಡ್ ಇದೆಯೋ ಅಲ್ಲಿ ಹೆಚ್ಚು ಸೆಂಟರ್ಗಳನ್ನು ಸ್ಥಾಪನೆ ಮಾಡಬೇಕು ಅಂತ ಇದ್ದೀವಿ. ಮುಂದೆ ಕಾಮೆಡ್ಕೆ ಮೆಡಿಕಲ್, ಇಂಜಿನಿಯರಿಂಗ್ ಎರಡು ವಿದ್ಯಾರ್ಥಿಗಳು ಒಂದು ಒಟ್ಟಿಗೆ ಬಂದು ಒಂದು ಈ ಇನೋವೇಷನ್ ಸೆಂಟ್ರಲ್ಲಿ ಕೆಲಸ ಮಾಡಿ, ಹೊಸ ಹೊಸ ಎಕ್ಯ ಎಕ್ವಿಪ್ಮೆಂಟ್, ಗ್ಯಾಡ್ಗೆಟನ್ನು ನಮ್ಮ ಹೆಲ್ತ್ ಕೇರ್ ಇಂಡಸ್ಟ್ರಿಗೆ ಬೇಕಾಗಿದ್ದನ್ನು ನಾವೇ ತಯಾರು ಮಾಡಿ, ಈ ರೀತಿ ಕಾಸ್ಟ್ ಆಫ್ ಎಜು ಸ ಹೆಲ್ತ್ ಕೇರ್ ಕಡಿಮೆ ಮಾಡಬೇಕು ಅಂತ ಒಂದು ದೃಷ್ಟಿ ಇದೆ. ಇದನ್ನು ತಾವೆಲ್ಲರಿಗೂ ಸ್ವಲ್ಪ ನಿಮ್ಮ ಮಾರ್ಗದ ಮೂಲ ಪ್ರಚಾರ ಮಾಡಿ, ವಿದ್ಯಾರ್ಥಿಗಳಿಗೂ ಅವರ ಪೇರೆಂಟ್ಸಿಗೂ ಅನುಕೂಲ ಮಾಡಿಕೊಡಿ. ಧನ್ಯವಾದ.
Thank you.
There is no qualification. Anybody, a doctor can also do, a B Com person can do, B S c person can do. However, because it involves some programming, engineers, because they're learning that, are more suited. ಅಷ್ಟೇ. Anybody can build applications using A I. The application is important. In India, that ecosystem is not yet fully built. We are running courses for four months on A I M L so that students come up on this. We are also going to do faculty development programs for A I.
So you mean to say that after twelve.
Actually, they can, yes.
ಇವಾಗ ನಮ್ಮ ಇನೋವೇಷನ್ ಸೆಂಟರ್ ಟೆನ್ ಸೆಂಟರ್ಸ್ ಹೇಳಿದ ರೀತಿಯಲ್ಲಿ, ಈಗ ಇನ್ನೂ ಒಂದು ನಮ್ಮ ದೃಷ್ಟಿಯಲ್ಲಿ ಕಾಮೆಡ್ಕೆಯಲ್ಲಿ we want to develop.